ಮದುವೆಯಾಗಿ ಹನ್ನೊಂದು ವರ್ಷ ಆದ ಬಳಿಕ ವಿಕಲಾಂಗನ ಮೋಹಕ್ಕೆ ಪತ್ನಿಯೊಬ್ಬಳು ತನ್ನ ಪತಿಗೆ ಚಟ್ಟ ಕಟ್ಟಿದ್ದಾಳೆ. ಪ್ರಿಯಕರನ ಜೊತೆ ಸೇರಿ ಪತಿಯ ಹತ್ಯೆಯ ಬಳಿಕ ಭರ್ಜರಿ ಪಾರ್ಟಿ ಮಾಡಿ ಎಂಜಾಯ್ ಮಾಡುತ್ತಿದ್ದ ಮೂವರನ್ನ ಪೊಲೀಸರು ಇದೀಗ ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಎಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಮಹಿಳೆಯ ಹೆಸರು ಕಮಲವ್ವ ಆಡಿನ್. ಈಕೆ ಈ ಸ್ಟೋರಿಯ ನಿಜವಾದ ವಿಲನ್. ಈಕೆ ಮಾಡಿದ ಖತರ್ನಾಕ್ ಕೆಲಸಕ್ಕೆ ಇಡೀ ರಾಮದುರ್ಗವೇ ಬೆಚ್ಚಿ ಬಿದ್ದಿದೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಖಾನ್ಪೇಟ್ ಬಳಿಯಲ್ಲಿ ಜುಲೈ ಏಳರಂದು ಭೀಕರವಾಗಿ ಹತ್ಯೆಯಾದ ಸ್ಥಿತಿಯಲ್ಲಿ ಒಂದು ಮೃತದೇಹ ಸಿಗುತ್ತೆ. ಕುತ್ತಿಗೆ ಟವಲ್ನಿಂದ ಸುತ್ತಿ ಹತ್ಯೆ ಮಾಡಿ ಬಳಿಕ ಮರ್ಮಾಂಗಕ್ಕೆ ಒದ್ದು ತಲೆಯ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಲಾಗುತ್ತದೆ. ತನಿಖೆ ಕೈಗೊಂಡ ರಾಮದುರ್ಗ ಪೊಲೀಸರು ಕೊಲೆಯಾದ ವ್ಯಕ್ತಿಯ ಹೆಸರು ಈರಪ್ಪ ಆಡಿನ್ ಎಂಬುದು ಪತ್ತೆ ಮಾಡುತ್ತಾರೆ. ಈತ ಧಾರವಾಡದ ಅಮ್ಮಿನಬಾವಿ ಗ್ರಾಮದ ನಿವಾಸಿ. ಇಲ್ಲೇಕೆ ಕೊಲೆಯಾದ ಎಂದು ಪೊಲೀಸರು ತೀವ್ರವಾಗಿ ವಿಚಾರಣೆ ಮಾಡಿದಾಗ ಕೊಲೆ ಹಿಂದೆ ಆತನ ಪತ್ನಿಯ ನೇರವಾದ ಕೈವಾಡ ಇರೋದು ಗೊತ್ತಾಗುತ್ತದೆ. ಭೀಕರವಾಗಿ ಕೊಲೆಯಾದ ಈರಪ್ಪ ಆಡಿನ್ ಹಾಗೂ ಕಮಲವ್ವ ಇಬ್ಬರಿಗೆ ಹನ್ನೊಂದು ವರ್ಷಗಳ ಹಿಂದೆ ಮದುವೆ ಆಗಿರುತ್ತದೆ. ಕೆಲ ವರ್ಷ ಚೆನ್ನಾಗಿದ್ದ ಈರಪ್ಪ ಬಳಿಕ ಪತ್ನಿಗೆ ಇನ್ನಿಲ್ಲದ ಕಿರುಕುಳ ನೀಡಲು ಆರಂಭ ಮಾಡುತ್ತಾನೆ. ಧಾರವಾಡ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಕಮಲವ್ವನ ಬಳಿ ಹಣ ಪಡೆದು ಮದ್ಯಪಾನ ಮಾಡಿ ಕಿರುಕುಳ ನೀಡುತ್ತಾನೆ. ಇದರಿಂದ ಬೇಸತ್ತಿದ್ದ ಕಮಲವ್ವಗೆ ಎರಡು ವರ್ಷಗಳ ಹಿಂದೆ ಜಾನುವಾರು ಮಾರಾಟದ ದಲ್ಲಾಳಿ ಸಾಬಪ್ಪನ ಪರಿಚಯ ಆಗುತ್ತದೆ. ಕೆಲ ದಿನಗಳಲ್ಲೇ ಇದು ಅನೈತಿಕ ಸಂಬಂಧಕ್ಕೆ ತಿರುಗಿದೆ. ಪತಿಯನ್ನ ಒಂದು ಗತಿಗಾಣಿಸಿ ಎಂದು ಪ್ರಿಯಕರನಿಗೆ ಕಮಲವ್ವ ತೀವ್ರವಾಗಿ ಒತ್ತಾಯ ಮಾಡುತ್ತಾಳೆ. ಇಲ್ಲದೇ ಇದ್ರೆ ನಾನೇ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಬೆದರಿಕೆ ಸಹ ಹಾಕುತ್ತಾಳೆ. ಬಳಿಕ ಕಮಲವ್ವ ಹಾಗೂ ಆಕೆಯ ಪ್ರಿಯಕರ ಸಾಬಪ್ಪ ಹಾಗೂ ಆತನ ಸ್ನೇಹಿತ ಪಕ್ಕೀರಪ್ಪ ಸೇರಿಕೊಂಡು ಈರಪ್ಪನಿಗೆ ಮದ್ಯಪಾನ ಮಾಡಿಸಿ ಬೈಕ್ ಮೇಲೆ ಕಾನ್ಪೇಟ್ ಬಳಿ ಕರೆದುಕೊಂಡು ಬರ್ಬರವಾಗಿ ಕೊಲೆ ಮಾಡುತ್ತಾರೆ. ಬಳಿಕ ಮುನವಳ್ಳಿಯಲ್ಲಿ ಪಾರ್ಟಿ ಮಾಡಿದ ನಾಲ್ವರು ಪೊಲೀಸರಿಂದ ತಪ್ಪಿಸಿಕೊಂಡು ಓಡಾಡುತ್ತಿದ್ದರು. ಒಟ್ಟಿನಲ್ಲಿ ಪತಿಯನ್ನ ಹತ್ಯೆ ಮಾಡಿ ಬಿಂದಾಸಾಗಿ ಪ್ರಿಯಕರನ ಜೊತೆ ಪಾರ್ಟಿ ಮಾಡಿಕೊಂಡು ಓಡಾಡುತ್ತಿದ್ದ ಮಹಿಳೆ ಹಾಗೂ ಕೃತ್ಯದಲ್ಲಿ ಭಾಗಿಯಾದ ಒಟ್ಟು ಮೂವರನ್ನ ಇದೀಗ ರಾಮದುರ್ಗ ಪೊಲೀಸರು ಮೂವರು ಜನರನ್ನ ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ.
ಕಳೆದ ವಾರ ಎಂಟನೇ ತಾರೀಕು ನಮ್ಮ ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹರ್ಲಾಪುರ್ ಟು ರಾಮಾಪುರ ಈ ರಸ್ತೆ ಮಧ್ಯದಲ್ಲಿ ಜುನಿಪೇಟ್ ಅನ್ನಂಥ ಒಂದು ಗ್ರಾಮ ಬರುತ್ತೆ. ಅದು ರಸ್ತೆ ಪಕ್ಕ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ. ಆ ಒಂದು ರಸ್ತೆ ಬ್ಯಾರೇಜ್ ಪಕ್ಕ, ಬ್ರಿಡ್ಜ್ ಕಮ್ ಬ್ಯಾರೇಜ್ ಪಕ್ಕ ಒಂದು ಶವ ದೊರಕಿದೆ ಅನ್ನೋಂಥ ಒಂದು ಮಾಹಿತಿ ನಮ್ಮ ಪೊಲೀಸರಿಗೆ ಆ ಕಡೆ ಹೋಗ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಗೆ ಹೇಳ್ತಾನೆ. ತಕ್ಷಣ ನಮ್ಮ ಪೊಲೀಸರು ಅಲ್ಲಿಗೆ ಹೋಗ್ತಾರೆ. ಪರಿಶೀಲನೆ ಮಾಡಲಾಗಿ ಅವನ ಕೈಲಿ ಕೂಡ ಒಂದು ಟವೆಲ್ ಇರುತ್ತೆ. ಸೊ ಮೇಲ್ನೋಟಕ್ಕೆ ನೋಡ್ಲಾಗಿ ಆ ಟವೆಲಿಂದ ಆ ವ್ಯಕ್ತಿಯ ಕತ್ತನ್ನು ಹಿಸುಕಿ ಅವನ ಕೊಲೆ ಮಾಡಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದ್ರ ಜೊತೆಗೆ ಅವನ ಹಣೆ ಭಾಗದ ಮೇಲೆ ಕೂಡ ಕಲ್ಲು ಎತ್ತಿ ಹಾಕಿರೋದು ಕಾಣುತ್ತೆ. ಆ ಕಲ್ಲು ಎತ್ತಿ ಹಾಕಿರೋದ್ರಿಂದ ಅವನ ಕಿವಿಯ ಭಾಗ ಕತ್ತರಿಸಿದೆ. ಸೊ ತಕ್ಷಣ ನಮ್ಮ ಅಧಿಕಾರಿಗಳು ಇದ್ರ ಬಗ್ಗೆ ಒಂದು ಕೊಲೆ ಪ್ರಕರಣವನ್ನ ದಾಖಲು ಮಾಡ್ತಾರೆ. ಮತ್ತೆ ಅವನ ಚ ಚೆಹರೆಯ ಹಲವು ಚಲನಚಿತ್ರಗಳನ್ನ ವಿವರಿಸಿ ಅವನ ಫೋಟೋವನ್ನು ತೆಗೆದುಕೊಂಡು ಸುಮಾರು ಕಡೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ ಕಡೆ ಅವನ ಫೋಟೋವನ್ನ ಪಸರಿಸ್ತಾರೆ. ಇದ್ರ ಬಗ್ಗೆ ನಮ್ಮ ಪೊಲೀಸರು ಸತತವಾಗಿ ತನಿಖೆಯನ್ನ ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ಸುಮಾರು ಮೂರು ದಿವಸದವರೆಗೂ ಆ ಸತ್ತಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದ್ರ ಗೊತ್ತಾಗಲ್ಲ. ನಾಲ್ಕನೇ ದಿವಸ ನಮ್ಗೆ ಯಾರೋ ಒಬ್ರು ಕರೆ ಮಾಡಿ ಹೇಳ್ತಾರೆ, ಈ ತರದ ವ್ಯಕ್ತಿಯನ್ನ ನಾವು ಆ, ಸುಲೇಮಾನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಾಲಿಕಟ್ಟೆಯಲ್ಲಿ ನೋಡಿದೀವಿ ಅಂತ. ಸೊ ಈ ವಿಚಾರವಾಗಿ ನಮ್ಮ ಪೊಲೀಸರು ಹೋಗಿ ಮತ್ತೆ ಆ ಭಾಗದಲ್ಲಿ ವಿಚಾರ ಮಾಡ್ತಿರ್ಬೇಕಾದ್ರೆ ಅವರು ನಮ್ಗೆ ಗೊತ್ತಾಗುತ್ತೆ, ಅವನು ಜಾಲಿಕಟ್ಟೆ ಗ್ರಾಮದ ಕುಟುಂಬದ ಅಳಿಯನಾಗಿರ್ತಾನೆ ಅಂತ. ಈ ವಿಚಾರವಾಗಿ ನಾವು ಮತ್ತಷ್ಟು ತನಿಖೆಯನ್ನು ನಡೆಸಲಾಗಿ ಸತ್ತಿರ್ತಕ್ಕಂಥ ವ್ಯಕ್ತಿ ಆ, ಆಡಿನ್ ಅಂತ ಹೇಳ್ಬಿಟ್ಟು, ಈರಪ್ಪ ಆಡಿನ್ ಅಂತ ಹೇಳಿ, ಅವನು ಮೂಲತಃ ನಮ್ಮ ಧಾರವಾಡ ತಾಲೂಕಿನ ಅಮ್ಮಿನಬಾವಿ ಗ್ರಾಮದವನು. ಅವನು ಸುಮಾರು ಮೂವತ್ತಾರು ವರ್ಷದ ವ್ಯಕ್ತಿ. ಹನ್ನೊಂದು ವರ್ಷದ ಕೆಳಗಡೆ ಈ ಜೋಡಿಕಟ್ಟೆ ಗ್ರಾಮದ ಕರೆವ ಅನ್ನುವಂಥ ಮಹಿಳೆಯನ್ನ ಮದುವೆ ಆಗಿರ್ತಾನೆ. ಇವರಿಬ್ಬರಿಗೆ ಈಗಾಗಲೇ ಇಬ್ರು ಮಕ್ಕಳು, ಗಂಡು ಮಕ್ಕಳು ಇದ್ರು. ದೊಡ್ಡವನು ಹತ್ತು ವರ್ಷ ಮತ್ತೆ ಚಿಕ್ಕವನು ಮೂರು ವರ್ಷ ವಯಸ್ಸು. ಈ ಈರಪ್ಪ ಆಡಿನ್ಗೆ ಸುಮಾರು ವರ್ಷಗಳಿಂದ ಈ ಕುಡಿತದ ಚಟ ಇರುತ್ತೆ. ಅವನು ಕುಡಿದ್ಬಿಟ್ಟು ತುಂಬಾ ಓಡಾಡ್ತಾ ಇರ್ತಾನೆ. ಜೊತೆಗೆ ಕುರಿಯನ್ನು ಕೂಡ ಸಾಗಾಣಿಕೆ ಮಾಡ್ಕೊಂಡಿರ್ತಾನೆ. ಬಟ್ ಈ ಕುಡಿತದ ದಾಟಕ್ಕೆ ಒಳಗಾಗಿ ಅವನು ಕುಟುಂಬದ ಆರ್ಥಿಕ ಸಹಾಯಕ್ಕೆ ಹೀಗಿರ್ಬೇಕಾದ್ರೆ ಈ ಮಹಿಳೆ ಕರೆವ ಧಾರವಾಡದಲ್ಲಿ ಒಂದು ಮೆಕ್ಯಾನಿಕ್ ಗಾಯಕಳಾಗಿ ಅವಳಿಗೂ ಕೂಡ ಹಲವಾರು ಬಾರಿ ಈ ಮಧ್ಯೆ ಕರೆವ ಮತ್ತೆ ಮುಖ್ಯವಾದ ಆರೋಪಿ ಸಾಬಪ್ಪ ಮಧ್ಯೆ ಸ್ನೇಹ ಬೆಳೆಯುತ್ತೆ. ಅವನು ಸಾಬಪ್ಪ ಈ ರಾಮದುರ್ಗ ತಾಲೂಕಿನ ನಾಗಪೇಟೆಯವನು. ಇವಳಿಗೂ ಅವಳಿಗೂ ತುಂಬ ಪರಿಚಯ, ಅವಳ ನಡುವೆ ಪರಿಚಯ ಇತ್ತು. ಅವರು ತಮ್ಮ ತಮ್ಮ ಮಾತಾಡ್ಕೊತಾ ಇರ್ತಾರೆ. ಮತ್ತೆ ಆಗಾಗ ಕರೆವ ಇವನ ಮೇಲೆ ಹೇಳ್ತಿರ್ತಾಳೆ, ಇವನಿಗೆ ಹೇಳ್ತಿರ್ತಾಳೆ, ತುಂಬ ಕಾಟ ಕೊಡ್ತಾ ಇದ್ದಾನೆ ನನ್ನ ಗಂಡ, ಏನಾದರೂ ಮಾಡಬೇಕು ಮಾಡಬೇಕು ಅಂತ ಹೇಳಿ. ಈ ರೀತಿಯಾಗಿ ಮಾತಾಡ್ಕೋತಿರ್ಬೇಕಾದ್ರೆ ಸಾಬಪ್ಪನೂ ಹೇಳ್ತಾನೆ, ಆಯಿತು ಸರಿ, ಏನಾದರೂ ಮಾಡ್ತೀನಿ ಶಾರ್ಟ್ಲಿ ಅಂತ ಹೇಳಿ. ಅದೇ ರೀತಿಯಾಗಿ ಅವತ್ತಿನ ದಿವಸ ಈ ಕರೆವ ತನ್ನ ಗಂಡನ ಕರೆಸ್ಕೊಂಡು ಅವನ್ನ ಗಾಡಿ ಮೇಲೆ ಅಮೀನ್ ಬಾವಿಯಿಂದ ಈ ಕಡೆ ಕರೆಸ್ಕೊಂಡ್ಬಂದು ಅವನಿಗೆ, ಅವನು ಆಲ್ರೆಡಿ ಮನೆಗೆ ಬರ್ಬೇಕಾದ್ರೆ ಚೆನ್ನಾಗಿ ಕುಡ್ಕೊಂಡ್ ಬಂದಿರ್ತಾನೆ. ಮತ್ತೆ ಈ ಸಾಬಪ್ಪ, ಫಕೀರಪ್ಪ, ಕರೆವ್ವ ಮತ್ತು ಇವನು ಈರಪ್ಪ ಇವರೆಲ್ಲರೂ ಸೇರಿ ಒಂದೇ ಗಾಡಿಯಲ್ಲಿ ನಾಲ್ಕು ಜನ ಹೊರಡ್ತಾರೆ. ಮಾರ್ಗ ಮಧ್ಯದಲ್ಲಿ ಮತ್ತಷ್ಟು ಇವನಿಗೆ ಈರಪ್ಪನಿಗೆ ಕುಡಿಸ್ಬಿಟ್ಟು ಆಮೇಲೆ ಈ ರಾಮಾಪುರ ಮತ್ತು ಹರ್ಲಾಪುರ ಗ್ರಾಮದ ರಸ್ತೆಯ ಮಧ್ಯದಲ್ಲಿ ಜುನಿಪೇಟೆ ಹತ್ರ ಬಂದಾಗ ಅವನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅವನ ಕತ್ತನ್ನು ಹಿಸುಕಿ ಟವೆಲಿಂದ ಹಾಕಿ ಕೊಂದು ಮತ್ತೆ ಅವನ ತಲೆ ಮೇಲೆ ಕಲ್ಲನ್ನು ಎತ್ತಿ ಹಾಕಿ ಅವನ ಕೊಲೆಗೆ ಕಾರಣೀಕರ್ತರಾಗಿರ್ತಾರೆ. ಪ್ರಾರಂಭದಲ್ಲಿ ನಾವು ಮುಖ್ಯ ಆರೋಪಿಯಾದಂಥ ಸಾಬಪ್ಪ ಮತ್ತು ಅವನ ಜೊತೆ ಜೊತೆಗಾರನಾಗಿರ್ತಕ್ಕಂಥ ಫಕೀರಪ್ಪನಿಗೆ ನಾವು ಅರೆಸ್ಟ್ ಮಾಡಿರ್ತೀವಿ. ಇದೇ ಫಕೀರಪ್ಪನ ಒಂದು ಬೈಕನ್ನು ತೆಗೆದುಕೊಂಡು ಸಾಬಪ್ಪ ಫಕೀರಪ್ಪನ ಕರ್ಕೊಂಡು ಹೋಗಿರ್ತಾನೆ. ಈಗಾಗಲೇ ತಮ್ಗೆ ಗೊತ್ತಿರೋ ಹಾಗೆ ಸಾಬಪ್ಪ ಅಂಗವಿಕಲನಾಗಿದ್ದು ಅವನಿಗೆ ಬೈಕ್ ಆಗಲಿ ಯಾವುದೇ ವಾಹನವಾಗಲಿ ನಡೆಸಲಿಕ್ಕೆ ಬರ್ತಾ ಇರೋದಿಲ್ಲ. ಅವನು ಫಕೀರಪ್ಪನ ಕರ್ಕೊಂಡೋಗಿ ಅವನು ಅವನನ್ನು ಕೂಡ ಈ ಒಂದು ಕೊಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿರ್ತಾನೆ. ಇದಕ್ಕೆ ಮೂಲ ಕಾರಣ ಕರೆವ ಆಗಿರೋದ್ರಿಂದ ನಂತರ ಕರೆವನ್ನು ಕೂಡ ನಮ್ಮ ತನಿಖಾ ವಿಚಾರಣೆಯಲ್ಲಿ ಕರೆದುಕೊಂಡು ವಿಚಾರಣೆ ಮಾಡಲಾಗಿ ಅವಳು ತನ್ನ ಪಾತ್ರನ ಒಪ್ಕೊಂಡಿರೋದ್ರಿಂದ ಅವಳನ್ನು ಕೂಡ ನಾವು ಬಂಧಿಸಿ ಕಾನೂನು ಪ್ರಕಾರ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಸರ್, ಇದು ಅದು ಹೆಂಗೆ ಟ್ರೇಸ್ ಹೆಂಗೆ ಟ್ರೇಸ್ ಮಾಡಿ?
ಈಗಾಗಲೇ ಹೇಳಿದಾಗೆ ನಾವು ಆರೋಪಿ ಆರೋಪಿ ಅಲ್ಲ, ಮುಖ್ಯವಾಗಿ ನಮಗೆ ಮೃತ ವ್ಯಕ್ತಿಯ ಪರಿಚಯನೇ ನಮಗೆ ಪ್ರಾರಂಭದಲ್ಲಿ ಸಿಗ್ತಾ ಇರಲಿಲ್ಲ. ಅವನ ಫೋಟೋವನ್ನು ತೆಗೆದುಕೊಂಡು ಅವನ ಮುಖಚೇಹರೆ ಮತ್ತು ಅವನ ದೇಹದ ಭಾಗಗಳ ಮೇಲೆ ಇರ್ತಕ್ಕಂಥ ಒಂದು ಹನುಮಂತನ ಮಚ್ಚೆ ಇತ್ತು ಅವನ ಕೈ ಇದ್ರ ಮೇಲೆ, ಇದು ಹಚ್ಚೆ ಹಾಕಿಸ್ಕೊಂಡಿದ್ದ, ಅದ್ರದ್ದು ಫೋಟೋ ತೆಗೆದುಕೊಂಡು ಎಲ್ಲ ಕಡೆ ಹರಡಿಸಿದ್ವಿ. ಸೊ ಆಮೇಲೆ ನಮಗೆ ಯಾರೊಬ್ರು ಅನಾಮಧೇಯರು ಕಾಲ್ ಮಾಡಿ ಇವನು ಇವನನ್ನು ನಾವು ಜೋಡ ಜೋಡಟ್ಟಿ ಗ್ರಾಮದಲ್ಲಿ ಜಾಲಿಕಟ್ಟೆಯಲ್ಲಿ ನೋಡಿದ್ದೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಲ್ಲಿ ಹೋಗಿ ಪ ವಿಚಾರಣೆ ಮಾಡಲಾಗಿ ನಮಗೆ ಅವನು ಆ ಗ್ರಾಮದ ಅಳಿ ಅಂತ ಗೊತ್ತಾಗುತ್ತೆ. ಒಂದ್ಸತಿ ಅವನು ಮೃತ ವ್ಯಕ್ತಿಯ ಪರಿಚಯ ಸಿಕ್ಕ ಮೇಲೆ ಉಳಿದದ್ದು ನಮ್ಮ ಪೊಲೀಸರು ಮಾಡಲಿಕ್ಕೆ ಸುಲಭ ಆಯಿತು.
ಈ ಅಂಗವಿಕಲ ಏನು ಕೊಲೆ ಆರೋಪಿ ಇದ್ದಾನಲ್ಲ, ಏನು ಹಿನ್ನೆಲೆ ಸರ್? ಏನು?
ಕೆಲಸ ಮಾಡ್ತಿದ್ದಾರೆ.
G B N seven news, Ramdurg.